ಎಲ್ಲೋ ಒಬ್ರಿಗಿಬ್ರಿಗೆ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಹಾಕ್ತವ್ರೆ ಭಿಕ್ಷೆ ಕೊಟ್ಟಂಗೆ. ಅದಕ್ಕೋಸ್ಕರ ಮತ್ತು ಏನು ಉಳ್ಳಾಗಡ್ಡಿ, ಆಮೇಲೆ ನಮ್ಮ ಮೆಕ್ಕೆಜೋಳ ಬೆಳೆದಿರ್ತಕ್ಕಂಥ ರೈತರು ಇವತ್ತು ಬೀದಿಗೆ ಬಿದ್ದಿದ್ದಾರೆ. ಆಮೇಲೆ ಏನ್ ಇವತ್ತು ತೊಗರಿ ಬೆಳೆ ನಿಂತಿದೆ. ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ವಿನಂತಿ ಮಾಡ್ತೇವೆ, ಇವತ್ತಿನಿಂದ ನಮ್ದು ಸಂಘರ್ಷದ ಹೋರಾಟ ಪ್ರಾರಂಭ ಆಗುತ್ತೆ. ಯಾಕಂದ್ರೆ ಇಷ್ಟು ದಿನ ನಾವು ಸಾಂಕೇತಿಕ ಹೋರಾಟ ಮಾಡಿದ್ದೇವೆ. ಕಾರಣ ಏನು ಅಂದ್ರೆ ಸರ್ಕಾರ ಇದಕ್ಕೆ ಏನಾದ್ರು ಬೆಲೆ ಕೊಡ್ಬೋದು ಅಂತ. ನಾವು ಜಿಲ್ಲಾಧಿಕಾರಿಗಳ ಹತ್ರ ಎಂಟು ಜನ ಎಲ್ಲಾರು ಕೂಡಿ ಹೋಗಿ, ಎಂ ಪಿ ಅವ್ರು ಹೋಗಿ ಅರ್ಧ ಗಂಟೆ ಕೂತ್ಕೊಂಡು ಪ್ರತಿಯೊಂದು ಅಂಶ ತಿಳಿಸಿ ಹೇಳಿದ್ರು ಕೂಡ ನಮ್ಮ ಬೇಡಿಕೆ ಈಡೇರಿಲ್ಲ. ಅದಕ್ಕೆ ಇವತ್ತಿನಿಂದ ನಮ್ಮ ಹೋರಾಟ ಇನ್ನ ಸರ್ಕಾರ ಜೊತೆ ಸಹಕಾರದ ಹೋರಾಟ ಅಲ್ಲ, ಇದು ರೈತರ ಹಕ್ಕಿಗಾಗಿ ಸಂಘರ್ಷದ ಹೋರಾಟ. ಈ ಹೋರಾಟ ಇಲ್ಲಿಗೆ ಮುಗಿಯೋದಿಲ್ಲ. ಎಂಟನೇ ಒಂಬತ್ತನೇ ತಾರೀಕು ಬೆಳಗಾವಿನಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತೇವೆ. ಟ್ರ್ಯಾಕ್ಟರ್ನೆಲ್ಲ ಹೋಗ್ತೇವೆ. ನಾವು ವಿನಂತಿ ಮಾಡಿದೇವೆ, ಆಗ್ರಹ ಮಾಡಿದೇವೆ, ರೈತರು ವಾಹನ ಟ್ರ್ಯಾಕ್ಟರು. ಪೊಲೀಸ್ನವರು ನಮ್ಗೆ ಹೇಳ್ತಾ ಇದ್ದಾರೆ ಏನಂದ್ರೆ, ನಾವು ಟ್ರ್ಯಾಕ್ಟರ್ ಬಿಡೋದಿಲ್ಲ. ನಾವು ಕೇಳಿದೀವಿ, ಯಾಕೆ ಬಿಡೋದಿಲ್ಲ ಟ್ರ್ಯಾಕ್ಟರ್ನ? ರೈತರು ಬರೋದಿಲ್ಲ ಟ್ರ್ಯಾಕ್ಟರ್ ಮೇಲೇನೆ. ನಾವು ಯಾರಿಗೂ ಕೂಡ ಕಾರು ಜೀಪ್ ಇಲ್ಲ. ಅದಕ್ಕೋಸ್ಕರ ರೈತರು ಎಲ್ಲರೂ ಕೂಡ ಟ್ರ್ಯಾಕ್ಟರ್ ಮೇಲೆ ಹೋಗ್ತೇವೆ, ಡಿ ಸಿ ಆಫೀಸ್ ವರೆಗೂ ಹೋಗ್ತೇವೆ. ಅದಕ್ಕೋಸ್ಕರ ನೋಡಿ, ಪರ್ಮಿಷನ್ ನಾವು ಕೇಳಿದ್ವಿ, ದಯಮಾಡಿ ಪರ್ಮಿಷನ್ ಕೊಡಿ ಅಂತ ಕೇಳಿದ್ವಿ. ನಾವು ಪೊಲೀಸ್ ಜೊತೆ ಸಹಕಾರ ಮಾಡಕ್ ತಯಾರಿದೀವಿ. ಅವ್ರು ದಯಮಾಡಿ ನಮಗ ಡಿ ಸಿ ಆಫೀಸರ್ಗೆ ಅಂಬೇಡ್ಕರ್ ಸರ್ಕಲ್ ವರೆಗೆ ಏನು ಇದರಲ್ಲಿ ಟ್ರ್ಯಾಕ್ಟರ್ ನಲ್ಲಿ ಹೋಗೋದಕ್ಕೆ ಅವಕಾಶ ಕೊಡಬೇಕು ಎಲ್ಲಾ ಟ್ರ್ಯಾಕ್ಟರ್ಗಳಿಗೆ ಅಂತ ಕೇಳಿದೀವಿ. ಆದ್ರೆ ಮಾನ್ಯ ವರಿಷ್ಠಾಧಿಕಾರಿಗಳು ಹದಿನೈದು ಟ್ರ್ಯಾಕ್ಟರ್ ಬಿಡ್ತೀವಿ, ನಮ್ಮ ವಿಜಯಗೌಡರ ಮನೆಯಿಂದ ಟೋಲಿಂದ ಹದಿನೈದರಿಂದ ಟ್ರ್ಯಾಕ್ಟರ್ ಬಿಡ್ತೀವಿ ಅಂತ ಹೇಳಿ ಹೇಳಿದಾರ. ಆದ್ರೂ ಕೂಡ ನಾವು ಅವ್ರ ಜೊತೆ ಸಹಕಾರ ಕೊಡಕ್ ತಯಾರಿದೀವಿ. ನಾವು ಸಂಘರ್ಷ ಮಾಡ್ಬೇಕು ಅಂತ ಉದ್ದೇಶ ಇಲ್ಲ. ಕಾನೂನಾತ್ಮಕ ಪೊಲೀಸರ ಜೊತೆಗೆ ನಾವು ಸಹಕಾರ ಕೊಟ್ಟು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೆ ನನಗೆ ವಿಶ್ವಾಸ ಇದೆ, ಪೊಲೀಸ್ ಅಧಿಕಾರಿಗಳು ಸಹಕಾರ ಕೊಡ್ತಾರೆ, ಎಲ್ಲಾ ಟ್ರ್ಯಾಕ್ಟರ್ ಬಿಡ್ಬೇಕು ಅಂತ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ನಮ್ಮ ಎಲ್ಲಾ ರೈತರಿಗೂ ವಿನಂತಿ ಮಾಡ್ತೇನೆ, ದಯಮಾಡಿ ಏನು ನಮ್ಮ ವಿಜಯಗೌಡರ ಮನೆ ಹತ್ರ ಟೋಲಿಂದ ಏನು ಪೊಲೀಸ್ನವರು ಎಷ್ಟು ಟ್ರ್ಯಾಕ್ಟರ್ಗಳು ಬಿಡ್ತಾರೆ ಎಲ್ಲಾ ಟ್ರ್ಯಾಕ್ಟರ್ಗಳಲ್ಲಿ ಹತ್ಕೊಳ್ಬೇಕು ಅಂತ ಹೇಳಿ ಈಗ ಎಲ್ಲಾ ರೈತರು ಟ್ರ್ಯಾಕ್ಟರ್ ವಾಹನ ಮುಖಾಂತರ ಹೋರಾಟ ಮಾಡ್ತೇವೆ. ಆರಂಭದಲ್ಲಿ ನೂರು ಟ್ರ್ಯಾಕ್ಟರ್, ನೂರ ಐವತ್ತು ಟ್ರ್ಯಾಕ್ಟರ್ ಇರ್ಬೋದು. ಜಿಲ್ಲಾಧಿಕಾರಿಗಳೇನಾದರೂ ನಮ್ಮ ತೊಗರಿ ವಿಷಯದಲ್ಲಿ ಕೂಡಲೇ ಸರ್ವೆ ಮಾಡಿ ಆಮೇಲೆ ಎಲ್ಲಾ ಕಡೆ ಖರೀದಿ ಕೇಂದ್ರ ತೆಗೆದೇ ಹೋದ್ರೆ ಬೆಳಗಾವಿ ಅಧಿವೇಶನ ಮುಗಿದ ಮೇಲೆ ಬಹಳ ದೊಡ್ಡ ಹೋರಾಟ. ಈ ತಾಲೂಕಿನಲ್ಲಿ ಇರ್ತಕ್ಕಂಥ ಸುಮಾರು ಐವತ್ತು ಸಾವಿರ ಟ್ರ್ಯಾಕ್ಟರ್ಗಳು ತಗೊಂಡು ನಾವು ಡಿ ಸಿ ಆಫೀಸ್ ಮುತ್ತಿಗೆ ಹಾಕ್ಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಸರ್ಕಾರ ಕೊಡ್ಲಿಕ್ಕೆ ಬಯಸ್ತೇವೆ. Thank you.
ಯಾವ ಕಾರ್ಯಕರ್ತರು ಇಲ್ಲಿ ನಿಂದಿರಬಾರ್ದು. ನಾನು ಎಲ್ಲಾ ಕಾರ್ಯಕರ್ತರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಬರಬಾರ್ದು, ಟ್ರ್ಯಾಕ್ಟರ್ಗಳು ಮಾತ್ರ ಹತ್ತಬೇಕು. ಟ್ರ್ಯಾಕ್ಟರ್ಗಳು ಹತ್ತಲಿಲ್ಲ ಅಂದ್ರೆ ವಿನಂತಿ ಮಾಡ್ಕೊಳ್ತೀನಿ, ನೀವು ನಡ್ಕೋತ ಬರ್ಬೇಕಾಗ್ತದೆ. ಇಲ್ಲಿಂದ ಬಬಲೇಶ್ವರ್ ನಾಕಾದವರೆಗೆ ಎಲ್ರು ಟ್ರ್ಯಾಕ್ಟರ್ ನಲ್ಲೇ ಹೋಗೋದಿದೆ. ವಿನಂತಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯರಿಗೆ, ರೈತ ವಿರೋಧಿ ಸಿದ್ದರಾಮಯ್ಯರಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಅವರಿಗೆ ಭಾರತ್ ಮಾತಾ ಕಿ. ಅನ್ನದಾತರ ಹೋರಾಟಕ್ಕೆ, ಅನ್ನದಾತರ ಹೋರಾಟಕ್ಕೆ ಜೈ ಜವಾನ್, ಜೈ ಜವಾನ್.
ವಿನಂತಿ ಮಾಡ್ಕೊಳ್ತೀನಿ. ಮಾಜಿ ಸಚಿವರಾದ ಅಪ್ಪಸಾಹೇಬ್ ಪಟ್ಟಣ ಶೆಟ್ಟಿ ಅವರು, ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದರು ಸಿಂದಗಿ ಮಾಜಿ ಶಾಸಕರಾದ ರಮೇಶ್ ಭೂಸೂರ್ ಸಾಹೇಬರು, ಇವರೆಲ್ಲ ಮುಂದಿನ ಟ್ರ್ಯಾಕ್ಟರ್ಗಳಲ್ಲಿ ಏರ್ಬೇಕಾಗಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತೀನಿ. ಎಲ್ಲ ಪ್ರಮುಖರಲ್ಲಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಮುಂದೆ ನಮ್ಮ ಎರಡು ಪ್ರಮುಖ ಟ್ರ್ಯಾಕ್ಟರ್ಗಳಿದೆ, ಅದರಲ್ಲಿ ನಮ್ಮ ಪ್ರಮುಖರು ಎಲ್ಲ ವಿನಂತಿ ಮಾಡ್ಕೊಳ್ತೀನಿ, ಸ್ವಲ್ಪ ರೋಡ್ ಒಳಗಡೆ ಬರಬೇಕು. ನಾನು ಎಲ್ಲಾ ಕಾರ್ಯಕರ್ತರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಸ್ವಲ್ಪ ರೋಡ್ ಒಳಗಡೆ ಬರಬೇಕು.